Darshan ಹಾಗೂ ವಿಜಯಲಕ್ಷ್ಮಿ ಅವರು ವರಮಹಾಲಕ್ಷ್ಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಮನೆಯಲ್ಲಿರುವ ಕೆಲಸದವರಿಗೆಲ್ಲ ಅವರು ಬಿಸಿ ಬಿಸಿ ಸಿಹಿ ಊಟವನ್ನು ಹಾಕಿಸಿ ಬಟ್ಟೆಯನ್ನೆಲ್ಲವನ್ನು ಕೊಡಿಸಿ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಿಕೊಂಡು ಹಾಗೂ ಕಾವ್ಯಗೌಡ ಅನ್ನುವ ಮನೆಗೆ ಹೋಗಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿ ವಿಜಯಲಕ್ಷ್ಮಿಯವರು ತುಂಬ ಖುಷಿಯಾಗಿದ್ದಾರೆ. ಹಾಗೂ ದರ್ಶನ್ ರವರು ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರ ಜೊತೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇದೇ ಕಾರಣಕ್ಕೆ ಪವಿತ್ರ ಗೌಡರವರಿಗೆ ಹೆಚ್ಚಾಗಿ ಹೊಟ್ಟೆ ಉರಿ ಇದೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ದರ್ಶನ್ ಅವರು ಮಾಲ್ಡೀವ್ ಹಬ್ಬದ ಬೆನ್ನಲ್ಲೇ ಮಾಲ್ಡೀವ್ಸ್ನಲ್ಲಿ ಹೋಗಿ ಬೆಟ್ಟ ಹಾಗೂ ಸೂರ್ಯ ನಾನು ಎಂದು ವಿಜಯಲಕ್ಷ್ಮಿಯವರು ಪೋಸ್ಟನ್ನು ಕೂಡ ಮಾಡಿಕೊಂಡಿದ್ದಾರೆ. ಮೂರು ಎಂದು ಪೋಸ್ಟನ್ನು ಮಾಡಿಕೊಂಡಿದ್ದಾರೆ. ದರ್ಶನ್ ಹಾಗೂ ವಿಜಯಲಕ್ಷ್ಮಿಯವರು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣಿಸಿಕೊಳ್ಳುತ್ತಿದ್ದಾರೆ ಹಾಗೂ ಮಾಲ್ಡೀವ್ಸ್ಗೆ ಹೋಗಿ ಮೋಜು ಮಸ್ತಿ ಮಾಡುತ್ತಾ ಎಂಜಾಯ್ ಮಾಡುತ್ತಾ ಇದ್ದಾರೆ. ಎಲ್ಲರೂ ಇದನ್ನು ಕಂಡು ಅತ್ತಿಗೆ ಅಣ್ಣ ಯಾವಾಗಲೂ ಹೀಗೆ ಇರಬೇಕು, ಹೀಗೆ ಚೆನ್ನಾಗಿರಬೇಕು ಎಂದು ಹಾರೈಸಿದ್ದಾರೆ. ನೆಟ್ಟಿಗರೆಲ್ಲ ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಯಾರು ಏನೇ ಅಂದರೂ ಏನೇ ಮಾಡಿದರೂ ಸುಬ್ಬಿ ಯಾವ ಸುಬ್ಬಿ ಆದರೂ ಸರಿ, ನಮ್ಮ ಅತ್ತಿಗೆ ಮುಂದೆ ಯಾರೂ ಇಲ್ಲ. ತಿಳಿ ನೀಲಿ ಬಣ್ಣದ ಪ್ಯಾಂಟನ್ನು ಶರ್ಟನ್ನು ಧರಿಸಿ ಅತ್ತಿಗೆ ತುಂಬ ಸುಂದರವಾಗಿ ಕಾಣುತ್ತಿದ್ದಾರೆ ಎಂದು ನೆಟ್ಟಿಗರು ಕಮೆಂಟ್ ಮೇಲೆ ಕಮೆಂಟ್ ಮಾಡುತ್ತಿದ್ದಾರೆ. ಜೈ dboss. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.